ಪೆಟ್ಟಿಗೆಯನ್ನು ತೆರೆಯಲು ಸುಲಭವಾದ ತೆರೆದ ಟ್ಯಾಗ್ಗಳನ್ನು ಅಳವಡಿಸುವುದರೊಂದಿಗೆ ಯಂತ್ರದ ಸುತ್ತಲೂ ಸ್ವಯಂಚಾಲಿತ ಟ್ಯಾಪಿಂಗ್. ಅಂಕುಡೊಂಕಾದ ರಚನೆಯು ಸರಳವಾಗಿದೆ ಮತ್ತು ಟೇಪ್ ಅನ್ನು ತ್ವರಿತವಾಗಿ ಸರಿಹೊಂದಿಸಬಹುದು ಮತ್ತು ಬದಲಾಯಿಸಬಹುದು. ಇಡೀ ಯಂತ್ರದ ವಿದ್ಯುತ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ಮನೆಯಲ್ಲಿ ಮತ್ತು ವಿದೇಶದಲ್ಲಿ ಪ್ರಸಿದ್ಧ ತಯಾರಕರಿಂದ ತಯಾರಿಸಲಾಗುತ್ತದೆ ಮತ್ತು ಗುಣಮಟ್ಟವು ವಿಶ್ವಾಸಾರ್ಹ ಮತ್ತು ಸ್ಥಿರವಾಗಿರುತ್ತದೆ. ಇದು ಫೈಲ್ಚ ನಿಯಂತ್ರಣ ವ್ಯವಸ್ಥೆ ಮತ್ತು ಟಚ್ ಸ್ಕ್ರೀನ್ ಇಂಟರ್ಫೇಸ್ ಕಾರ್ಯಾಚರಣೆಯನ್ನು ಅಳವಡಿಸಿಕೊಳ್ಳುತ್ತದೆ, ಇದು ಸರಳ ಮತ್ತು ಬಳಸಲು ಸ್ಪಷ್ಟವಾಗಿದೆ. ಟೇಪ್ನ ರೋಲ್ಗಳನ್ನು ಒಂದು ಸಮಯದಲ್ಲಿ ಟ್ರೇಗೆ ಲೋಡ್ ಮಾಡಲಾಗುತ್ತದೆ ಮತ್ತು ಟೇಪ್ ಎತ್ತರದ ಸ್ಕರೂ ಅನ್ನು ತ್ವರಿತವಾಗಿ ಸರಿಹೊಂದಿಸಬಹುದು. ರಚನೆಯು ಸಮಂಜಸ ಮತ್ತು ಸ್ಥಿರವಾಗಿದೆ, ಅನುಕೂಲಕರ ಮತ್ತು ವೇಗವಾಗಿದೆ ಮತ್ತು ಹೆಚ್ಚಿನ ಉತ್ಪಾದನಾ ದಕ್ಷತೆಯಾಗಿದೆ. ಯಂತ್ರವು ಉತ್ತಮ ಅಂಟಿಕೊಳ್ಳುವಿಕೆ ಮತ್ತು ಮೃದುತ್ವದೊಂದಿಗೆ ವ್ಯಾಪಕವಾದ ಅನ್ವಯಿಕತೆಯನ್ನು ಹೊಂದಿದೆ.